ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನವೂ ಕೂಡ ದಿನನಿತ್ಯದ ಹಾಗೆ ನಮ್ಮ ದಿನಚರಿ ಏನಿರುತ್ತೆ ಅದು ಕೊಟ್ಟಿಗೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ದಿನ ಅಂತ ಏನಕ್ಕೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಸೋಮವಾರ. ಸೋಮವಾರ ಆಗಿರೋದ್ರಿಂದ ನಮ್ಮದು ವಾರ ಇರುತ್ತೆ. ಹಾಗಾಗಿ ನಾವು ವಾರ ಮಾಡೋದು ಅಥವಾ ಹೆಚ್ಚಿನ ಕೆಲಸ, ಎಕ್ಸ್ಟ್ರಾ ಕೆಲಸ ಇರುತ್ತೆ. ಹಾಗಾಗಿ ನಮ್ಮದು ಬೇಗ ಬೇಗ ಮುಗಿಸ್ಕೊಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಕೊಟ್ಟಿಗೆ ಕೆಲಸ ಏನಿದೆ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ನಾನು ಫಸ್ಟು ಬ್ರಷ್ ಮಾಡ್ಲಿಕ್ಕೆ ಬಂದೆ. ನಂದು ಬ್ರಷಿಂಗ್ ಎಲ್ಲ ಮುಗಿಸಿದ ತಕ್ಷಣ ಮುಖ ತೊಗೊಂಡು ಹಣೆಗೆ ವಿಭೂತಿ ಎಲ್ಲ ಹಾಕ್ಕೊಂಡು ಹೊರಗಡೆ ಬಂದೆ. ಸೊ ಅವರು ನಮ್ಮ ಯಜಮಾನ್ರು ಏನಂದರೆ ಕೊಟ್ಟಿಗೆ ಮನೆಯಲ್ಲಿ ಹಾಲು ಕರಿತಾ ಇದ್ದರು. ಅಷ್ಟರಲ್ಲಿ ನಾವು ಮುಂದೆ ಅಂದರೆ ಮುಂದೆ ಬಾಗಿಲೇನಿದೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲಿಗೆ ನೀರು ಹಾಕಿ, ಅಂದರೆ ವಾರದಲ್ಲಿ 3 ದಿನ ನಾವು ಫುಲ್ ಡೀಪ್ ಕ್ಲೀನ್ ಮಾಡ್ತೀವಿ ಮನೇನ. ಸೊ ಹಾಗಾಗಿ ಅವತ್ತು ಕೂಡ ಸೋಮವಾರ ಮತ್ತು ಶುಕ್ರವಾರ, ಶನಿವಾರ 3 ದಿನ ಡೀಪ್ ಕ್ಲೀನ್ ಇರುತ್ತೆ. ಹಾಗಾಗಿ ಸೋಮವಾರ ಆಗಿರೋದ್ರಿಂದ ಒಂದು ಮನೆಯೆಲ್ಲ ಕ್ಲೀನ್ ಮಾಡೋದು, ಹಾಗೆ ಬಾಗಿಲಿಗೆಲ್ಲ ನೀರು ಹಾಕೋದು ತುಂಬಾ ಸ್ವಲ್ಪ ಬಾಕಿ ದಿನ ಆದರೆ ಸ್ವಲ್ಪ ನೀರಷ್ಟೇ ಹಾಕ್ತೀವಿ. ಬಟ್ ಇವತ್ತಿನ ದಿನ ಏನಂದರೆ ತುಂಬ ಜಗಲಿ ಏನೇ ಇದೆ ಅದೆಲ್ಲ ಕ್ಲೀನಾಗಿ ತೊಳಿಬೇಕಾಗಿತ್ತು. ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸ್ವಲ್ಪ ಹುಷಾರಿಲ್ಲ, ಒಂದು ಹಸುಗೆ ಸ್ವಲ್ಪ ಜ್ವರ ಬಂದಿರೋ ಥರ ಟೆಂಪ್ರೇಚರ್ ಚೆಕ್ ಮಾಡೋದಿತ್ತು. ಅದಕ್ಕೋಸ್ಕರ ಥರ್ಮಾಮೀಟ್ರ್ ಕೇಳಿದರು, ಹಂಗಾಗಿ ತಂದುಕೊಟ್ಟೆ. ಅದರಲ್ಲಿ 101.1 ಅಷ್ಟೇ ಇತ್ತು. ಅಂದರೆ ತುಂಬ ಜ್ವರ ಏನಿಲ್ಲ, ಮೀಡಿಯಮ್ ಇದೆ, ಒಂದು ಟ್ಯಾಬ್ಲೆಟ್ ಹಾಕೊಳ್ಳುವ ಅಂತ ಹೇಳಿ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದರು ಅವರು. ಅಷ್ಟರಲ್ಲಿ ನಾನು ಅವ್ರು ಕರೆದು ಅಂದರೆ ಕರಿತಾ ಇರುವಾಗ ಹಸುಗಳನ್ನ ಚೇಂಜ್ ಮಾಡೋದು ಇರುತ್ತೆ. ಸೊ ಮಧ್ಯ ಮಧ್ಯದಲ್ಲಿ ಹೋಗಿ ಒಂದು ಹಸು ಆದಮೇಲೆ ಇನ್ನೊಂದು ಹಸು ಹಿಡ್ಕೊಡೋದು ಹಾಗೆಲ್ಲ ಇರುತ್ತೆ. ಅದ್ರ ಮಧ್ಯದಲ್ಲಿ ಗ್ಯಾಪ್ ಸಿಕ್ಕಂಥ ಟೈಮ್ನಲ್ಲಿ ನಾನು ಬಾಗಿಲೆಲ್ಲ ಗುಡಿಸಿ ತೊಳೆದು ಕುಂಕುಮ, ಹೂವು, ರಂಗೋಲಿ ಎಲ್ಲ ಹಾಕಿ ಮುಗಿಸಿದ್ದಾಯಿತು. ಟೈಮ್ ಬಂದು 6 ಗಂಟೆ 5 ನಿಮಿಷ ಆಯಿತು. ಇಷ್ಟರಲ್ಲೇ 6 ಗಂಟೆ 5 ನಿಮಿಷದಲ್ಲಿ ನಾವು ಹಾಲು ಕರೆದಿದ್ದು ಕೂಡ ಮುಗೀತು. ಮನೆಗೆ ಅಂತ ನಾನು 1.5ರಿಂದ 2 ಲೀಟ್ರಷ್ಟು ಹಾಲು ಇಟ್ಕೊತೀನಿ ಮಕ್ಕಳಿರೋದ್ರಿಂದ. ಸೊ ಹಾಲು ಕರೆದಿದ್ದ ಏನಿದೆ ಅದನ್ನು ಮನೆಗೆ ತಗೊಂಡೋಗಿ ಇಟ್ಟಿದ ನಂತರ ನಾವು ಡೈರಿಗೆ ಹಾಲು ತಗೊಂಡೋಗೋಕ್ಕೆ ರೆಡಿ ಆದ್ವಿ. ಅವರು ಕ್ಯಾನ್ನಲ್ಲಿ ಬೈಕ್ ಮೇಲೆ ಇಟ್ಕೊಂಡು ಹೋಗ್ತಾರೆ, ನಾನು ಬಕೆಟ್ನಲ್ಲಿ ಇಟ್ಕೊಂಡು ಹೋಗ್ತೀನಿ. ಒಟ್ಟು ಟೋಟಲಿ ಒಂದು 40ರಿಂದ 45 ಲೀಟರಷ್ಟು ಹಾಲು ಹಾಕ್ತೀವಿ ನಾವು ಡೈರಿಗೆ. ಮಕ್ಕಳು ಇನ್ನೂ ಮಲಗೇ ಇದ್ದರು, 6:30 ಆದರೂ ಕೂಡ ಇನ್ನೂ ಮಲಗೇ ಇದ್ದರು. ಎಬ್ಬಿಸ್ಲಿಕ್ಕೆ ಟ್ರೈ ಮಾಡಿದರೆ ಅವರು ಮಗಳು ಚೇಂಜ್ ಮಾಡಿ ಚೇಂಜ್ ಮಾಡಿ ಮಲ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ರು. ಹಾಗಾಗಿ ಇನ್ನೂ ಸ್ವಲ್ಪ ಟೈಮ್ ಇದೆಯಲ್ಲ ಮಲ್ಕೊಳ್ಳಿ ಅಂತ ನಾನು ಬೇರೆ ಕೆಲಸ ಮಾಡೋದಿತ್ತು. ಹಾಗಾಗಿ ಕುಡಿಲಿಕ್ಕೆ ನೀರಿರಲಿಲ್ಲ ಮಕ್ಕಳಿಗೆ ಕೂಡ. ಫಿಲ್ಟ್ರ್ ನೀರು ಈಗೆಲ್ಲ ನಾವು ಬಳಸುವಂಥದ್ದು ಮಾಮೂಲಿ ನಲ್ಲಿ ನೀರನ್ನು ಬಳಸೋದಿಲ್ಲ, ನಾವು ಬಳಸೋದು ಬಂದು ಫಿಲ್ಟ್ರ್ ನೀರು ವಾಟ್ರು, ಫಿಲ್ಟ್ರ್ ವಾಟ್ರ್ ಬಳಸ್ತೀವಿ. ಇವಾಗೆಲ್ಲ ನಮ್ಮೂರಿನಲ್ಲೇ ಫಿಲ್ಟ್ರು ಆಗಿದೆ, ಅಂದರೆ ಕುಡಿಯುವ ನೀರಿನ ಘಟಕ ಸ್ಟಾರ್ಟ್ ಆಗಿದೆ ನಮ್ಮೂರಿನಲ್ಲೇ. ಅದಕ್ಕೋಸ್ಕರ ನಮ್ಮೂರಿನಲ್ಲೇ ಇರುವಂಥ ಡೈರಿ ಪಕ್ಕದಲ್ಲೇ ಸ್ಟಾರ್ಟ್ ಆಗಿರೋದ್ರಿಂದ ಈಗ ಅಲ್ಲೇ ತರಲಿಕ್ಕೆ ಏನು ತುಂಬ ದೂರ ಏನಾಗಲ್ಲ ಅಂತ ತರಲಿಕ್ಕೆ ನಾನೇ ಹೋಗಿದ್ದೆ. ಅವರು ಹಾಲು ಹಾಕಕ್ಕೆ ಹೋಗಿದ್ರಲ್ಲ ಅದಕ್ಕೆ. ಸೊ ಕಾಯನ್ನು ಹಾಕಿದ ತಕ್ಷಣ ಇಲ್ಲಿ ನೀರು ಬಂತು. ನಾನು ಕ್ಯಾನ್ ತೊಳೆಯೋ ಅಷ್ಟರಲ್ಲಿ 2 ಲೀಟ್ರಷ್ಟು ನೀರು ವೇಸ್ಟ್ ಆಗೋಯಿತು.
ಮುಂಚೆ ಎಲ್ಲ ಒಂದು ಕಾಯನ್ನು ಹಾಕಿದರೆ ಒಂದು ಕ್ಯಾನ್ ಫುಲ್ಲಾಗಿ ಎಕ್ಸ್ಟ್ರಾ 1 ಲೀಟ್ರಷ್ಟು ಬರ್ತಾಯಿತ್ತು. ಬಟ್ ಏನಂದರೆ ನಾನು ಕ್ಯಾನ್ ತೊಳೆಯೋ ಅಷ್ಟರಲ್ಲಿ 2ರಿಂದ 3 ಲೀಟ್ರಷ್ಟು ನೀರು ವೇಸ್ಟ್ ಆಗೋಯ್ತಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆನೇ ಬಂದಿದೆ ನೀರು, ಪರವಾಗಿಲ್ಲ ಆದರೂ. ಸೊ ಇವಾಗ ಕ್ಯಾನ್ನ ತಂದು ಮನೆಗೆ ಇನ್ನು ನಲ್ಲಿಗೆಲ್ಲ ಹಾಕಿ ಟೈಮ್ ನೋಡಿದರೆ ಆಲ್ರೆಡಿ 6:30 ಆಗಿತ್ತು. ಆವತ್ತಿನ ಟಿಫನ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ನೈಟಿನೇ ನಾನು ನೈಟ್ ಕೂಡ ರುಬ್ಬಿಟ್ಟಿದ್ದು ನೆನಪಾಯಿತು. ಸೊ ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ಅದಕ್ಕೆ ಸೋಡಾ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಚೆನ್ನಾಗಿ ಉಬ್ಬಿ ಬಂದಿತ್ತು, ಹಂಗಾಗಿ ಸೋಡಾ ಹಾಕೋದು ಬೇಡ ಅಂತ. ನಾನು ಯಾವಾಗಲೇ ಆದರೂ ಸ್ಟವ್ ಹಚ್ಚಿ ಒಲೆ ಮೇಲೆ ಏನಾದರೂ ಇಡೋಕ್ಕಿಂತ ಮುಂಚೆನೇ ಫಸ್ಟ್ ಏನು ಮಾಡ್ತೇನೆ ಅಂದರೆ ಸ್ಟವ್ನ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ನೈಟ್ ಅಡುಗೆ ಮಾಡಿರ್ತೇವೆ, ಆವಾಗಲೂ ಕೂಡ ಕ್ಲೀನ್ ಮಾಡಿರ್ತೇವೆ. ಬಟ್ ಏನಂದರೆ ನೈಟೆಲ್ಲ ಹಾಗೆ ಬಿಟ್ಟಿರೋದ್ರಿಂದ ಅದ್ರ ಮೇಲೆ ಹಳ್ಳಿ ಸೈಡ್ ಆಗಿರೋದ್ರಿಂದ ಇಲಿಗಳು ಪಲ್ಲಿಗಳು ಈ ಥರ ಎಲ್ಲ ಓಡಾಡಿರೋದೆಲ್ಲ ಇರುತ್ತಲ್ಲ, ಹಾಗಾಗಿ ಫಸ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾನು ಸ್ಟವ್ ಹಚ್ತೀನಿ. ಇವಾಗ ಸದ್ಯಕ್ಕೆ ನಾನು ಬಿಸಿನೀರು ಇಟ್ಟಿದ್ದೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ನಾನು, ನಮ್ಮ ಯಜಮಾನ್ರು ಹಾಗೆ ಮಕ್ಳಿಗೂ ಕೂಡ ಎದ್ದ ತಕ್ಷಣ ಫಸ್ಟು ನಾವು ಒಂದೊಂದು ಲೋಟ ಬಿಸಿನೀರು ಕುಡ್ದೇ ಅಭ್ಯಾಸ. ಸೊ ಆಮೇಲೆ ಇನ್ನೊಂದು ಸೈಡ್ನಲ್ಲಿ ಕಾಫಿಗೆ ರೆಡಿ ಮಾಡಿ ಕಾಫಿಗಿಟ್ಟು ಫ್ರಿಡ್ಜ್ನಲ್ಲಿರುವಂಥ ತರಕಾರಿಗಳೇನಿದೆ ಯಾವುದ್ಯಾವ್ದು ಬೇಕು, ದೋಸೆಗೆ ಪಲ್ಯಕ್ಕೆ ಏನೇನು ಬೇಕು ತರಕಾರಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮಗಳು ಕೂಡ ಎದ್ದು ಕಾಫಿ ಕೂಡ ಕುಡ್ದಿದ್ದಾಯಿತು. ಇವಾಗ ಬೇಗ ಎದ್ದು ವಾಶ್ರೂಮ್ಗೆ ಹೋಗಿ ಸ್ನಾನ ಮಾಡಬೇಕು ಅಂತ ಎಲ್ಲ ಹೇಳ್ತಾ ಇದ್ರೆ ಆಕೆ ಇನ್ನೂ ಅವ್ರ ಅಪ್ಪನ ಮುದ್ದಾಡೋದ್ರಲ್ಲೇ ಇದ್ದಾಳೆ. ಸ್ವಲ್ಪ ಜೋರಾಗಿ ರೇಗಾಡಿದ ಮೇಲೆ ಇನ್ನೂ ಹೋಗಿಲ್ಲ, ಟೈಮ್ ಆಯಿತು ಅಂತ ರೇಗಾಡಿದ ಮೇಲೆ ಆವಾಗ ಎದ್ದು ಹೊರಟ್ಲು. ಮಗನ ಕೂಡ ಆಲ್ರೆಡಿ ವಾಶ್ರೂಮಿಗೆ ಕಳಿಸಿದ್ದೆ, ಆತನು ಕೂಡ ಹೋಗಿದ್ದ. ನೈಟ್ ಏನಂದರೆ ನಾನು ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಮಕ್ಕಳನ್ನ ಸ್ಕೂಲಿಗೆ ಎಬ್ಬರಿಸೋದು, ಟಿಫನ್ ಮಾಡೋದು, ಕೊಡಕೆ ಕೆಲಸ, ಸ್ನಾನ ಮಾಡಿಸೋದು, ರೆಡಿ ಮಾಡೋದು, ಇದ್ರ ಮಧ್ಯದಲ್ಲಿ ಯೂನಿಫಾರ್ಮ್ಗಳಾಗಲಿ ಅಥವಾ ಇನ್ನರ್ ವೇರ್ಸ್ಗಳಾಗಲಿ ಸಿಗೋದಿಲ್ಲ ಬೇಗ, ಆದಷ್ಟು ಬೇಗ ಕೈಗೆ ಸಿಗೋದಿಲ್ಲ. ಅದಕ್ಕೋಸ್ಕರನೇ ನಾನು ನೈಟೇನೆ ತೆಗೆದು ಇಟ್ಕೊಂಡ್ಬಿಟ್ಟಿರ್ತೀನಿ. ಮಕ್ಕಳು ಸ್ನಾನಕ್ಕೆ ಕಳಿಸಿದ ತಕ್ಷಣ ಅವ್ರಿಗೆ ಬೇಕಾದಂಥ ಬಟ್ಟೆ ಎಲ್ಲ ಕೊಟ್ಟು ರೆಡಿ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇವಾಗ ಅವ್ರು ನಾವು ವಾಶ್ರೂಮ್ಗೆ ಹೋಗಿ ಸ್ನಾನಕ್ಕೆ ಬರೋ ಅಷ್ಟರಲ್ಲಿ ನಾನು ಪಲ್ಯಕ್ಕೆ ಏನು ಬೇಕೋ ಒಗ್ಗರಣೆಗೆ ಇಟ್ಕೊಳ್ಳೋಣ ಅಂತ ಬಂದೆ. ಒಂದು ಕುಕ್ಕರ್ನ ಇಟ್ಟು ಸ್ಟವ್ ಆನ್ ಮಾಡಿ ಅದಕ್ಕೆ ಆಯಿಲ್ ಹಾಕಿ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಗೆ ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಸೀದೋಗೋಕೆ ಬಿಡಲಿಬೇಡಿ, ಸ್ವಲ್ಪ ಮೀಡಿಯಮ್ ಕೆಂಬಣ್ಣ ಬಂದ ತಕ್ಷಣ ನಾನು ಅದಕ್ಕೆ ಬೆಳ್ಳುಳ್ಳಿ ಹಾಗೆ ಈರುಳ್ಳಿ, ಕ್ಯಾಪ್ಸಿಕಮ್ ಕೂಡ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದ್ರ ಮಧ್ಯದಲ್ಲಿ ಗ್ಯಾಪ್ ಸಿಕ್ಕಂಥ ಟೈಮ್ನಲ್ಲಿ ಮಕ್ಕಳನ್ನ ಸ್ನಾನಕ್ಕೆ ಕಳಿಸ್ಲಿಕ್ಕೆ, ಸ್ನಾನದಲ್ಲಿ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಎಲ್ಲ ಮಧ್ಯೆ ಮಧ್ಯೆ ಬಿಟ್ಟು ಹೋಗ್ತಾ ಇದ್ದೆ. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಹೋದರೆ ತುಂಬ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ತುಂಬ ಸ್ಪೀಡಿಗೆ ಇಟ್ಟಿದ್ದೀನಿ, ಬೇಜಾರಾಗಬೇಡಿ ಯಾರ್ದು.
ಇದನ್ನು ಸ್ವಲ್ಪ ಫ್ರೈ ಆಗೋಕೆ ಬಿಡಬೇಕು. ಇದಕ್ಕೂ ಕೂಡ ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಬೆಣ್ಣೆ ಇದ್ದರೆ ಓಕೆ, ಇಲ್ಲಾಂದರೆ ತುಪ್ಪ ಇದೆ ಅಂದರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಬೆಣ್ಣೆ ಅಷ್ಟೇ ಇತ್ತು, ಹಾಗಾಗಿ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಟೊಮೆಟೊನ ಹೆಚ್ಚಿಟ್ಕೊಂಡಂಥ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನೀವು 1 2 ಎಷ್ಟಾದರೂ ನಿಮ್ಮ ಹುಳಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕು. ನಾನು 2 ಇತ್ತು, 2 ಹಾಕ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೇ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಅದು ಸ್ವಲ್ಪ ಮೆತ್ತಗಾಗಿದೆ ಅಂತ ಟೈಮ್ನಲ್ಲಿ ನಾನು ತರಕಾರಿ ಏನೆಲ್ಲ ಹೆಚ್ಚಿಟ್ಕೊಂಡಿದ್ದೆ, ನಿಮ್ಮಲ್ಲಿ ಯಾವ್ಯಾವ ತರಕಾರಿ ಇತ್ತು ಅದನ್ನು ಹಾಕಿದ್ರೆ ಸಾಕು. ನಾನಿಲ್ಲಿ ಆಲೂಗೆಡ್ಡೆ, ಕ್ಯಾರೆಟ್, ಬೀನ್ಸ್, ಗೆಡ್ಡೆಕೋಸು, ಹಾಗೆಯೇ ಈ ಹೀರೆಕಾಯಿ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪಿತ್ತು ಅದು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ನಾನು ಒಗ್ಗರಣೆಯಲ್ಲೇ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ಬೇಯಿಸೋಕ್ಕಿಂತ ಒಗ್ಗರಣೆಯಲ್ಲೇ ತುಂಬ ಬಾಡಿಸಿದ್ರೆ ಅದೇನೋ ಅಂದರೆ ಟೇಸ್ಟು ಡಬಲ್ ಆಗುತ್ತೆ ಅಂತ ನಾನು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ತರಕಾರಿ ಹಾಕೋದು, ಒಗ್ಗರಣೆ ಒಳಗೆ ತರಕಾರಿ ಹಾಕೋದು, ಆಮೇಲೆ ಮಸಾಲ ಹಾಕೋದು, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಬಿಡ್ತಾರೆ, ಬೇಗ ಆಗುತ್ತೆ ಅನ್ನೋಕ್ಕೋಸ್ಕರ. ಬಟ್ ಆ ಥರ ಮಾಡಿದರೆ ಟೇಸ್ಟ್ ಕಡಿಮೆ ಇರುತ್ತೆ. ಈ ಪ್ರೊಸೀಜರ್ನ ಫಾಲೋ ಮಾಡಿ ನೋಡಿ, ನೀವೇ ಹೇಳ್ತೀರ. ಯಾಕಂದರೆ ಒಗ್ಗರಣೆಯಲ್ಲಿ ನಾವೇನಾದ್ರು ತರಕಾರಿಗಳನ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ನಾನು ಈ ಟೈಮ್ನಲ್ಲಿ ಕುಕ್ಕರ್ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಕಡಲೆ, ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಈಗ ರುಬ್ಬಿದಂಥ ಮಿಶ್ರಣನ ತರಕಾರಿ ಏನು ಬೇಯಲಿಕ್ಕೆ ಇಟ್ಟಿದ್ವಿ ಅದರೊಳಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡುವ. ನೀರು ತುಂಬ ಜಾಸ್ತಿ ಬೇಕು ಅಥವಾ ತುಂಬ ಗಟ್ಟಿ ಬೇಕು ಅಥವಾ ತೆಳು ಬೇಕು ಅಂತ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಮೀಡಿಯಮ್ ದಾಲ್ ಸೈಜ್ಗೆ ಅಂದರೆ ದಾಲ್ ಬರೋ ಥರ ಸ್ವಲ್ಪ ಗಟ್ಟಿ ಇರಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಸಹ ಇದು ಹಾಕ್ಕೊಂಡಿದ್ದೀನಿ, ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಉಪ್ಪನ್ನು ಆ್ಯಡ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಷಲ್ ಹೊಡೆಸ್ತಾ ಇದ್ದೀನಿ. ಸೊ ಹಂಗೆ ಮಾಡಿದರೆ ಸಾಕು. ತುಂಬ ಜಾಸ್ತಿ ಬೆಂದೋದ್ರೂ ತರಕಾರಿಗಳು ಬಾಯಿಗೆ ಸಿಗಲಿಲ್ಲ ಅಂದರೂ ಕೂಡ ಏನಾಗುತ್ತೆ, ಟೇಸ್ಟ್ ಇರಲ್ಲ. ತುಂಬ ಜಾಸ್ತಿ ಬೆಂದರೂ ಟೇಸ್ಟ್ ಇರಲ್ಲ, ತುಂಬ ಕಡಿಮೆ ಬೆಂದರೂ ಟೇಸ್ಟ್ ಇರಲ್ಲ. ನೋಡಿಕೊಂಡು ಬೇಯಿಸಿ. ನಿಮ್ಮ ಕುಕ್ಕರ್ ಎಷ್ಟು ವಿಷಲ್ ಹೊಡೆಸ್ಬೇಕು ಅಂತ ನಾನು 3 ವಿಷಲ್ ಹೊಡೆಸಿದ್ರೆ ಸಾಕು. ಈ ಟೈಮ್ನಲ್ಲಿ ಇನ್ನೊಂದು ಸೈಡ್ನಲ್ಲಿ ನಾನು ದೋಸೆಗೆ ಉಯ್ಕೊತಾ ಇದ್ದೀನಿ. ಹಾಗೆಯೇ ಬಿಸಿನೀರು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ. ತುಂಬ ಮಳೆ ಇರೋದ್ರಿಂದ ಮಕ್ಕಳಿಗೆ ಶೀತ ಆಗಬಾರ್ದು. ಯಾವುದೇ ಅಮ್ಮ ಅಂದರಾದರೂ ಕೂಡ ಮಕ್ಕಳಿಗೆ ಯಾವುದೇ ರೀತಿ ಹೆಲ್ತ್ ಅಪ್ಸೆಟ್ ಆಗೋದಕ್ಕೆ ಚಾನ್ಸೇ ಕೊಡಲ್ಲ. ನನಗೂ ಕೂಡ ಅದಕ್ಕೆ ಚಾನ್ಸ್ ಕೊಡಲಿಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಮಳೆ ಬಂತು ಅಥವಾ ಬೇಸಿಗೆ ಯಾವುದೇ ಟೈಮ್ನಲ್ಲಾದರೂ ಕೂಡ ನಾನು ಬಿಸಿನೀರನ್ನ ಅಷ್ಟೇ ಯೂಸ್ ಮಾಡ್ತೀನಿ. ಇವಾಗ ಬಾಟ್ಲುಗಳಿಗೆ ತುಂಬಿ ಲಂಚ್ ಬಾಕ್ಸ್ನಲ್ಲಿ ಬ್ಯಾಗ್ನಲ್ಲಿ ಇಟ್ಟಿದ್ದಾಯಿತು. ಇವಾಗ ದೋಸೆ ಹುಯ್ತಾ ಹುಯ್ತಾನೆ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗಳಿಗೆ ಏನು ಬೇಕು ಎಲ್ಲ ತುಂಬಿಡ್ತಾ ಇದ್ದೀನಿ. ಇದ್ರ ಮಧ್ಯೆ ಟೈಮ್ ಸಿಕ್ಕಂಥ ಟೈಮ್ನಲ್ಲಿ ಹೋಗಿ ಮಕ್ಕಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಯೂನಿಫಾರ್ಮ್ ಹಾಕೋದು ಆಗಿರ್ಬೋದು, ಎಲ್ಲನೂ ಕೂಡ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ನನ್ನ ಮಗ ಆಲ್ರೆಡಿ ಸ್ನಾನ ಮಾಡ್ಕೊಂಡು ಯೂನಿಫಾರ್ಮ್ ಹಾಕೊಂಡು ರೆಡಿಯಾಗಿ ನಿಂತಿದ್ದ. ಅವನಿಗೆ ಟಿಫನಿಗೆ ಕೊಟ್ಟು ನಂತರ ಬಾಕ್ಸಿಗೆಲ್ಲ ತುಂಬಿ ಪಲ್ಯ ಎಲ್ಲ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಪಲ್ಯ ಏನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ತುಂಬ ಓವರ್ ಮಸಾಲೆ ಹಾಕಿದ್ರು ಕೂಡ ಟೇಸ್ಟ್ ಚೆನ್ನಾಗಿರಲ್ಲ. ಏನಿದೆ ಅದರಲ್ಲೇ ನೀಟಾಗಿ ಮಾಡಿದರೆ ದೋಸೆ ಆಗಿರ್ಬೋದು, ಪೂರಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಟೇಸ್ಟ್ ಕೊಡುತ್ತೆ ಇದು. ಬಾಕ್ಸ್ಗಳಿಗೂ ತುಂಬಿದ್ದಾಯಿತು. ಇನ್ನು ಮಗಳಿಗೆ ಒಂದು ದೋಸೆ ಆದರೂ ಸಾಕು. ಅವಳು ಬೆಳಗಿನ ಟೈಮ್ ಜಾಸ್ತಿ ತಿನ್ನಲ್ಲ, ಒಂದ್ರ ಮೇಲೆ ತಿನ್ನಲ್ಲ, ಅದಕ್ಕೋಸ್ಕರ ಸ್ಟವ್ ಆಫ್ ಮಾಡಿಬಿಟ್ಟೆ ಸಾಕು ಅಂತ. ಈ ಮಧ್ಯೆ ಗ್ಯಾಪ್ನಲ್ಲಿ ಆಕೆ ಸ್ನಾನ ಮಾಡಿ ರೆಡಿಯಾಗಿದ್ದಾಗಿತ್ತು. ಬಟ್ ತಲೆ ಬಾಚಲಿಕ್ಕೆ ಅಂತೂ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ತಲೆ ಬಾಚಿ ಮೇಕಪ್ ಮಾಡಿ, ಅಂದರೆ ಪೌಡ್ರು ಕ್ರೀಮ್ ಹಾಕೋದೆಲ್ಲ ಇರುತ್ತಲ್ಲ, ಸೊ ಎಲ್ಲ ಮುಗಿಸಿ ತಿನ್ನಿಸ್ಬೇಕು. ಚಿಕ್ಕೋಳಾಗಿರೋದ್ರಿಂದ, ಮಗ ಅಂದರೆ ದೊಡ್ಡವನ ಇಲ್ವ, ಅವ್ನು ಸ್ವಲ್ಪ ದೊಡ್ಡವನಿರೋದ್ರಿಂದ ಹಾಕೊಟ್ರೆ ಸಾಕು ತಿಂತಾನೆ. ಬಟ್ ಮಗಳಿಗೇನಂದರೆ ತುತ್ತು ಮಾಡಿ ಬಾಯಿಗೆ ಕೊಟ್ರೇ ತಿನ್ನೋದು, ಇಲ್ಲ ಅಂದರೆ ಒಂದು ಎರಡು ಗುಕ್ಕಿಂಗೇನೆ ಸಾಕು ಅಂತ ಹೇಳ್ತಾಳೆ. ಸೊ ಅಷ್ಟರಲ್ಲಿ ಆಕೆ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೊಳ್ಳೋ ಅಷ್ಟರಲ್ಲಿ ನಾನು ಬ್ಯಾಗ್ನಲ್ಲಿ ಎಲ್ಲ ತುಂಬಿಟ್ಬಿಡೋಣ ಅಂತ ಹ್ಯಾಂಡ್ ಕವರ್ ಸಮೇತ ಇಟ್ಟಿದ್ದಾಯಿತು. ಮಕ್ಕಳನ್ನ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸಿದ್ದು ಆಯಿತು. ಈ ಮಧ್ಯದಲ್ಲಿ ಇವತ್ತು ವಾರ ಆಗಿರೋದ್ರಿಂದ ಮನೆ ಕ್ಲೀನಿಂಗ್ ಇತ್ತು. ನಾನು ಮನೆ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ನೀರೇನಿದೆ, ಒಂದು ಬಕೆಟ್ ನೀರು ತಗೊಂಡ್ರೆ ಆ ನೀರಿಗೆ ಅರ್ಶಿನ ಪುಡಿ ಹಾಗೆ ಉಪ್ಪನ್ನು ಕೂಡ ಹಾಕ್ತೀನಿ. ಯಾರೋ ಹೇಳಿದರು, ಹಿರಿಯರು ಹೇಳಿದರು, ಮನೆಯಲ್ಲಿ ಮನೆ ಕ್ಲೀನ್ ಮಾಡೋವಂಥ ಟೈಮ್ನಲ್ಲಿ ಅರ್ಶಿನ ಪುಡಿ ಹಾಗೆ ಉಪ್ಪು ಹಾಕೋದ್ರಿಂದ ಮನೆಯಲ್ಲಿ ಏನೇ ಇದ್ದರೂ ನೆಗೆಟಿವಿಟಿಗಳು ಆಗಿರ್ಬೋದು ಅಥವಾ ಹುಳಗಳಿರ್ಬೋದು, ಚಿಕ್ಕ ಚಿಕ್ಕ ಇರುವೆಗಳಿಗಿರ್ಬೋದು, ಈ ಥರ ಎಲ್ಲ ಏನಾದರೂ ಇದ್ದರೆ ಅವು ಡೀಪ್ ಕ್ಲೀನ್ ಆಗುತ್ತೆ. ಹಾಗೆ ಯಾವುದೇ ರೀತಿ ನೆಗೆಟಿವಿಟಿ ಮನೇಲಿ ಇರಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅವಾಗಿಂದ ಈ ಥರ ಯೂಸ್ ಮಾಡ್ತೀನಿ. ಮನೆ ಒರೆಸೋ ಅಂಥ, ಮನೆ ಕ್ಲೀನ್ ಮಾಡೋವಂಥ ಟೈಮ್ನಲ್ಲೆಲ್ಲ ನಾನು ಅರ್ಶಿನ ಪುಡಿ ಹಾಗೆ ಅರಳುಪ್ಪನ್ನು ಕೂಡ ಯೂಸ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಬೇಗ ಬೇಗ ಆರಲಿ ಅಂತ ಫ್ಯಾನ್ ಕೂಡ ಆನ್ ಮಾಡಿಟ್ಟಿದ್ದೀನಿ. ಈ ಮಧ್ಯೆ ಗ್ಯಾಪ್ನಲ್ಲಿ ನಾನು ಅಪ್ಪಾಜಿ ಕೂಡ ಬಂದಿದ್ದರು, ನಮ್ಮ ತವ್ರ ಮನೆಯಿಂದ ಅಪ್ಪ ಕೂಡ ಬಂದಿದ್ದರು. ಅವರು ಯಾವುದೋ ಕೆಲಸದ ಮೇಲೆ ಹಾಸನ ಬಂದಿದ್ದರು. ಈ ಮಧ್ಯದಲ್ಲಿ ನಮ್ಮ ಮನೆಗೂ ಕೂಡ ಬಂದಿದ್ದರು. ಅವರು ಹೊಲ ಹಸುಗಳಿದ್ದಾವೆ, ಅವು ಅದಕ್ಕೆ ಹೊಲ ಕೆರ್ಸ್ಲಿಕ್ಕೆ ಜೋಳ, ಬ್ಯಾಗ್ ಜೋಳ ತಂದು ಹಾಕಿದ್ರು, ಹುಟ್ಟಿಲ್ಲ ಮಳೆಯಿಂದಾಗಿ. ಹಂಗಾಗಿ ಈ ಜೋಳನೇ ಹಾಕೋಣ, ಎರ್ತೀನಿ ನೋಡೋಣ ಹುಟ್ಬೋದು ಅಂತ ಅವರು ಅದನ್ನೇ ತಗೊಂಡೋಗ್ಲಿಕ್ಕೆ ರೆಡಿಯಾಗಿದ್ದರು. ಒಂದು 20ರಿಂದ 25 kg ಜೋಳ ತಗೊಂಡೋದ್ರು. ಅವ್ರು ತಗೊಂಡು ಬೈಕ್ ಮೇಲೆ ಇಟ್ಕೊಳ್ಳಿಕ್ಕೆ ಕೇಳಿದಾಗ ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ತೆಗ್ದಿಟ್ಟಿದ್ವಿ. ನಮ್ಮ ಮನೆಯಲ್ಲಿ ನಾವೇ ಬೆಳೆದಂಥ ಸೊಪ್ಪು ಇತ್ತು, ಹಂಗಾಗಿ ಸೊಪ್ಪು ಕೂಡ ಕಿತ್ತಿ ಒಂದು ಬ್ಯಾಗ್ನಲ್ಲಿ ಇಟ್ಟಿದ್ದೆ. ತುಂಬ ಹೊತ್ತು ಇರಿ ಸಂಜೆ ತನಕ ಮಕ್ಕಳು ಬರ್ತವೆ ಅಂದರು ಇರಲಿಲ್ಲ. ಯಾವಾಗ ಬಂದ್ರೂ ಹಾಗೇನೆ ನಮ್ಮಮ್ಮ ಕೂಡ ಇರ್ಬೋದು, ನಮ್ಮಮ್ಮನ ಬೇಕಾದರೆ ಇರ್ಸ್ಕೊಬೋದು, ಬಟ್ ಅಪ್ಪನ ಮಾತ್ರ ತುಂಬ ಹೊತ್ತು ಇರ್ಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವ್ರು ಹೋಗ್ತೀನಿ ಅಂದರೆ ಹೊರಟೇ ಬಿಡ್ತಾರೆ. ಸೊ ಬೇಜಾರಾಗಿತ್ತು, ಟಿಫನ್ ಅಷ್ಟೇ ತಿಂದಿದ್ದು, ಮಧ್ಯಾಹ್ನ ಊಟ ಕೂಡ ಇರಲಿಲ್ಲ ಅಂತ ಬೇಜಾರಾಯಿತು. ಬಟ್ ಅವ್ರದ್ದು ಕೆಲಸ ಇರುತ್ತಲ್ವ ಅಂತ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಹೋಗಿ ಬರ್ತೀರಾ ಅಂತ ಹೇಳಿ ಬಾಯ್ ಮಾಡಿ ಕಳಿಸಿದ್ದು ಕೂಡ ಆಯಿತು.
ಸೊ ಅವ್ರು ಮರೆಯಾಗೋ ತನಕನೂ ನೋಡ್ತಾ ಕೂತೀವಿ. ಆಮೇಲೆ ಅವ್ರು ಹೋದ್ಮೇಲೆ ಏನು ಬೇಜಾರಾಯಿತು ಸ್ವಲ್ಪ. ಆದರೂ ಮನೆ ಕೆಲಸ ಆಗಲೇಬೇಕಲ್ವ ಅನ್ನೋದಕ್ಕೋಸ್ಕರ ಬೇಗ ಬೇಗ ದೇವ್ರ ಮನೆ ಪಾತ್ರೆ ಏನಿರುತ್ತೆ ಅದನ್ನೆಲ್ಲ ಹುಣ್ಸೆಹಣ್ಣು ಹಾಕಿ ಬೆಳ್ಕೊಂಡೆ, ಎಲ್ಲನೂ ತೊಳ್ಕೊಂಡೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕೂಡ ಸ್ನಾನ ಮಾಡ್ಕೊಳ್ಳೋಗ್ಲಿಕ್ಕೆ ಹೋಗಿದ್ದರು. ಪ್ರತಿ ವಾರ ನಮ್ಮ ಮನೆಯಲ್ಲಿ ಅಂತಲ್ಲ, ನಮ್ಮ ಊರಿನಲ್ಲಿ ಪ್ರತಿ ಸೋಮವಾರ ಊರಿನಲ್ಲಿರುವಂಥ ಪ್ರತಿಯೊಂದು ಮನೆಯಲ್ಲೂ ಕೂಡ ಮನೆಯಲ್ಲಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇದೊಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮೂರಿನಲ್ಲಿ ಪ್ರತಿಯೊಬ್ಬರು ಮನೆಯವರು ಕೂಡ ದೇವಸ್ಥಾನ ಹತ್ರಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ಅವ್ರು ರೆಡಿಯಾಗೋಷ್ಟರಲ್ಲಿ ನಾನು ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆಗೆ ಇಟ್ಟಿದ್ದೆ ಆಯಿತು. ಅವ್ರು ರೆಡಿ ಪೂಜೆ ಮಾಡಿ ರೆಡಿ ಮಾಡ್ಕೊತಾರೆ ಅಂತ ಬೆಳಗ್ಗೆ ಬ್ಯಾಲೆನ್ಸ್ ಉಳಿಸಿದಂಥ ಕೊಟ್ಟಿಗೆ ಕೆಲಸ ಹಾಗೇ ಇತ್ತು. ಸೊ ಅದನ್ನು ಕೂಡ ಮಾಡಬೇಕಿತ್ತು. ಹಾಗಾಗಿ ಕೊಟ್ಟಿಗೆದೇನಿದೆ ಕ್ಲೀನಿಂಗು ಅದನ್ನೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತೆ ಒಳಗಡೆ ಕೆಲಸ ಎಲ್ಲ ಮುಗಿದಿದ್ದಾಯಿತು, ಈಗ ಹೊರಗಡೆ ಕೆಲಸ ಇತ್ತು. ಸಗಣಿ ಏನಿದೆ ಅಷ್ಟನ್ನು ಮಾತ್ರ ಬಡ್ಲಿಕ್ಕಾಯ್ತು. ಯಾಕಂದರೆ ತುಂಬ ಕ್ಲೀನಾಗಿ ಕಸ ಗುಡಿಸಿದ್ರು ಕೂಡ ಮತ್ತೆ ಹಸುಗಳನ್ನ ಕಟ್ಟಬೇಕಾಗಿತ್ತು ಅಲ್ಲಿ ಅದೇ ಜಾಗಕ್ಕೆ. ಮತ್ತೆ ಸಗಣಿ ಹಾಕೋದು, ಆಮೇಲೆ ಹುಲ್ಲು ಹಾಕಿದರೆ ಹುಲ್ಲು ಎಲ್ಲ ಹರ್ಗೋದು ಎಲ್ಲ ಮಾಡ್ತಾವಲ್ಲ, ಅನ್ನೋಕ್ಕೋಸ್ಕರ ತುಂಬ ಡೀಪ್ ಕ್ಲೀನ್ ಮಾಡೋಕ್ಕೂ ಆಗಲಿಲ್ಲ. ಬರೀ ಸಗಣಿ ಅಷ್ಟೇ ತೆಗೆದೆ. ಆಮೇಲೆ ಪ್ರತಿಯೊಂದು ಹಸುನು ನೀರು ಕುಡಿಸಿ ನೀರು ಕುಡಿಸಿ ಎಲ್ಲನೂ ತಂದು ಶೆಡ್ನಲ್ಲಿ ಕೊಟ್ಟಿಗೆನಲ್ಲಿ ಎಲ್ಲ ಕಟ್ಟಬೇಕಾಗಿತ್ತು. ಕಟ್ಟಿ ಮೇವು ಹಾಕಿದರೆ ಇನ್ನು ನಾನು ಸ್ನಾನ ಮಾಡಿ ಪೂಜೆ ಮುಗಿಸಿ ತಿಂಡಿ ಟಿಫನ್ ತಿನ್ಸ್ಕೊಬರೋರ್ಗು ಅವು ಮೇವು ತಿನ್ಕೊಂಡು ಇರ್ತವೆ. ಅದೇ ರೀತಿ ಉಳಿದಿರೋಂಥ ಹಸುಗಳು ನೀರು ಕುಡಿಸಿ ಹಿಡ್ಕೊಂಬಂದು ಶೆಡ್ನಲ್ಲಿ ಕಟ್ಟಿದ್ದು ಕೂಡ ಆಯಿತು. ಜೋಳ ಇನ್ನೂ ಇರಲಿಲ್ಲ, ಮಾವನವ್ರು ತಗೊಂಬರೋಕ್ಕೆ ಎತ್ತಿನ ಗಾಡಿ ಹುಡ್ಕೊಂಡು ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಒಣಮೇವನ್ನೇ ತಿಂತಾ ಇರಲಿ ಅಂತ ಒಣಗಡ್ಡಿನೇ ಹಾಕಿದ್ದೆ. ಸೊ ಕೆಲವೊಂದು ತಿನ್ಕೊಂಡು ನಿಂತಿದ್ದಾವೆ, ಇನ್ನು ಕೆಲವೊಂದು ತಿಂತಾನೇ ಇದ್ದಾವೆ. ಸೊ ಹೊರಗಡೆ ಶೆಡ್ಡಿಂದಾಯಿತು, ಬಟ್ ಒಳಗಡೆ ಕೊಡುಗೆ ಮನೆದಂತೂ ಅವಸ್ಥೆ ನೋಡೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿತ್ತು. ಯಾಕಂದರೆ ಬೆಳಗ್ಗೆ ಅರ್ಧಂಬರ್ಧ ಬಿಟ್ಟು ಇದ್ದಂಥ ಕೆಲಸ ಅಲ್ಲೇ ಉಳಿದಿತ್ತು. ಬಾಕಿ ಟೈಮ್ನಲ್ಲಾದರೆ ಅತ್ತೆ ಮಾವನೇ ಇದ್ಕೊಂಡು ಕ್ಲೀನ್ ಮಾಡ್ತಾರೆ, ಬಟ್ ಇವತ್ತು ಅವರೆಲ್ಲ ಹೊರಗಡೆ ಹೋಗಿರೋದ್ರಿಂದ ನಾನೇ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಒಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ.